ಒದಗಿಸಿಕೊಡ್ತಾ ಇದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ಚಿಟಗುಪ್ಪ, ಹಲಸೂರು, ಕಮಲಾನಗರ ಮೂರು ಹೊಸ ತಾಲೂಕು, ಮೂರು ತಾಲೂಕಿಗೆ ಪ್ರಜಾಸೌಧವನ್ನ ಮಂಜೂರು ಮಾಡಲಿಕ್ಕೆ ಸರ್ಕಾರ ಹರ್ಷದಿಂದ ಇವತ್ತು ಮಂಜೂರಾತಿ ಪತ್ರವನ್ನ ಒದಗಿಸಿಕೊಡ್ತಾ ಇದ್ದೇವೆ. ಕೊಪ್ಪಳ ಜಿಲ್ಲೆಯಲ್ಲಿ ಮೂರು ತಾಲೂಕು, ಕೂಕನೂರು, ಕನಕಗಿರಿ, ಕಾರಟಗಿ ಮೂರೂ ಕಡೆಗೆ ಪ್ರಜಾಸೌಧವನ್ನ ಮಂಜೂರಿಸಿ ಅವರಿಗೆ ಆದೇಶ ಪತ್ರವನ್ನ ಒದಗಿಸಿಕೊಡ್ತಾ ಇದ್ದೇವೆ.
ಡಬಲ್ ನನ್ನ ತಾತ ಇದ್ದಾನೆ ಅಣ್ಣ, ಕೂತ್ಕೊ. ನಿಂತ್ಕೊಂಡ್ರೆ
ಯಾದಗಿರಿಯಲ್ಲೂ ಕೂಡ ಮೂರು ತಾಲೂಕು, ತದನಂತರ ರಾಯಚೂರು, ವಡಗೇರ, ಗುರುಮಿಟ್ಕಲ್, ಹುಣಸಗಿ ಮೂರು ತಾಲೂಕಿಗೂ ಪ್ರಜಾಸೌಧವನ್ನ ಮಂಜೂರು ಮಾಡಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಒದಗಿಸಿಕೊಡ್ತಾ ಇದ್ದೇವೆ. ರಾಯಚೂರು ಜಿಲ್ಲೆ, ಅದಾದ ನಂತರ ವಿಜಯನಗರ. ರಾಯಚೂರಿನಲ್ಲಿ ಮಸ್ಕಿ, ಸಿರವಾರ ಎರಡು ತಾಲೂಕಿಗೆ ಪ್ರಜಾಸೌಧವನ್ನ ಮಂಜೂರಾತಿ ಮಾಡಿದ್ದೇವೆ. ವಿಜಯನಗರ, ಅದಾದ ನಂತರ ಕೊಡಗು, ಕೊಡಗು ಅದಾದ ನಂತರ ಬೆಂಗಳೂರು ದಕ್ಷಿಣ ಜಿಲ್ಲೆ.
ಕ್ಯಾಮ್ರಾ ಬಂದೈತ ಅಣ್ಣ, ಬರ್ತಾರೆ.
ವಿಜಯನಗರ ಜಿಲ್ಲೆಯಲ್ಲಿ ಕೊಟ್ಟೂರು ಹೊಸ ತಾಲೂಕು ಮಂಜೂರಾಗಿರ್ತಕ್ಕಂಥ ಅದಕ್ಕೆ ಆದೇಶ ಪತ್ರ. ಕೊಡಗು ಜಿಲ್ಲೆಯಲ್ಲಿ ಕುಶಾಲನಗರ ಮತ್ತು ಪೊನ್ನಂಪೇಟೆ ಎರಡು ತಾಲೂಕಿಗೆ ಪ್ರಜಾಸೌಧ ಕಟ್ಟಡವನ್ನು ಮಂಜೂರು ಮಾಡಿದ್ದೇವೆ.
ಹಿಂದೆ ಬರ್ರಿ, ಕ್ಯಾಮ್ರಾ ಬಂದೈತೆ, ಬರ್ರಿ ಹಿಂದೆ.
ಬೆಂಗಳೂರು ದಕ್ಷಿಣ, ನಂತರ ಬೆಳಗಾವಿ, ನಂತರ ಧಾರವಾಡ, ನಂತರ ಮೈಸೂರು, ಬಾಗಲಕೋಟೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂದ್ರೆ ಈ ಹಿಂದೆ ರಾಮನಗರ ಅಂತ ಹೆಸರು, ಹಾರೋಹಳ್ಳಿ ಹೊಸ ತಾಲೂಕು, ಹಾರೋಹಳ್ಳಿ ತಾಲೂಕಿಗೆ ಪ್ರಜಾಸೌಧವನ್ನು ಮಂಜೂರು ಮಾಡಿದ್ದೇವೆ. ಬೆಳಗಾವಿಯಲ್ಲಿ ಕಾಗವಾಡ, ಕಾಗವಾಡ ಹೊಸ ತಾಲೂಕು, ಕಾಗವಾಡಕ್ಕೂ ಕೂಡ ಮಂಜೂರು ಪ್ರಜಾಸೌಧವನ್ನ ಮಂಜೂರಿಸಿದ್ದೇವೆ. ಜಿಲ್ಲಾಧಿಕಾರಿಗಳು ಸ್ವೀಕಾರ ಮಾಡಬೇಕು. ಧಾರವಾಡ, ಮೈಸೂರು, ಬಾಗಲಕೋಟೆ, ಗದಗ, ಹಾವೇರಿ, ವಿಜಯಪುರ. ಧಾರವಾಡದಲ್ಲಿ ಅಳ್ನಾವರ ಹೊಸ ತಾಲೂಕು, ಅಳ್ನಾವರಕ್ಕೆ ನಾವು ಪ್ರಜಾಸೌಧವನ್ನ ಮಂಜೂರು ಮಾಡಿದ್ದೇವೆ. ಅದೇ ರೀತಿ ಮೈಸೂರಿನಲ್ಲಿ ಸರಗೂರು ನೂತನ ತಾಲೂಕು, ಸರಗೂರಿಗೂ ನಾವು ಪ್ರಜಾಸೌಧವನ್ನ ಮಂಜೂರು ಮಾಡಿದ್ದೇವೆ.
ಶ್ರೀಕಾಂತ್
ಬಾಗಲಕೋಟೆ ಇಳಕಲ್ ಹೊಸ ತಾಲೂಕು, ಇಳಕಲ್ಲಿಗೂ ಕೂಡ ಪ್ರಜಾಸೌಧ ಮಂಜೂರಾಗಿದೆ.
ಕೆಟ್ಟ ಕೇಳೋಣ. ನನ್ನ ತಾತ ಇದ್ದಾನೆ ಬ್ಯಾಕ್
ಗದಗದಲ್ಲಿ ಗದಗ, ಹಾವೇರಿ, ವಿಜಯಪುರ ಮುಂದೆ ನೆಕ್ಸ್ಟ್ ಗದಗದಲ್ಲಿ ಗಜೇಂದ್ರಗಡ ನೂತನ ತಾಲೂಕು, ಅಲ್ಲಿಗೂ ಕೂಡ ಪ್ರಜಾಸೌಧವನ್ನ ಮಂಜೂರು ಮಾಡಿದ್ದೇವೆ. ಹಾವೇರಿಯಲ್ಲಿ ರಟ್ಟಿಹಳ್ಳಿ, ಚೇಂಜ್ ಮಾಡ್ಕೊಳ್ಳಿ ವಿಜಯ. ಹಾವೇರಿಯಲ್ಲಿ ರಟ್ಟಿಹಳ್ಳಿ, ಗದಗದಲ್ಲಿ ಗಜೇಂದ್ರಗಡ, ವಿಜಯಪುರ ಜಿಲ್ಲೆ ಅಂದ್ರೆ ಬಿಜಾಪುರ, ವಿಜಯಪುರದಲ್ಲಿ ತಾಳಿಕೋಟೆ ಮತ್ತು ಕೊಲ್ಹಾರ್ ಎರಡೂ ಕಡೆ ಈಗ ನಾವು ಮಂಜೂರು ಮಾಡಿದ್ದೇವೆ. ನೆಕ್ಸ್ಟ್ ಚಿಕ್ಕಮಗಳೂರು, ಚಾಮರಾಜನಗರ, ನಂತರ ಚಿಕ್ಕಬಳ್ಳಾಪುರ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಳಸ ಹೊಸ ತಾಲೂಕು, ವಿಜಯಪುರ ಜಿಲ್ಲೆಯಲ್ಲಿ ತಾಳಿಕೋಟೆ ಮತ್ತು ಕೊಲ್ಹಾರ್. ಇಲ್ಲಿ ಕೊಡಿ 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 ಕೊಡಿ. ಚಿಕ್ಕಮಗಳೂರು,
ದೀಪು
ಚಿಕ್ಕಮಗಳೂರಿನಲ್ಲಿ ಕಳಸ ತಾಲೂಕಿಗೆ ಮಂಜೂರು ಮಾಡಿದ್ದೇವೆ ಪ್ರಜಾಸೌಧ. ಅದಾದ ನಂತರ ಚಾಮರಾಜನಗರ, ಚಾಮರಾಜನಗರದಲ್ಲಿ ಹನೂರು ಹೊಸ ತಾಲೂಕು, ಹನೂರಿಗೆ ಪ್ರಜಾಸೌಧ ಮಂಜೂರು ಮಾಡಿದ್ದೇವೆ.
ಎಲ್ಲಿಂದ ಕರ್ಕೊಂಬತ್ತೀರ ಅವನ್ನೆಲ್ಲ?
ನಂತರ ಚಿಕ್ಕಬಳ್ಳಾಪುರ, ನಂತರ ದಾವಣಗೆರೆ ಮತ್ತು ಚಿಕ್ಕಮಗಳೂರು, ಅಜ್ಜಂಪುರ, ಚಿಕ್ಕಮಗಳೂರು ರಿಪೀಟ್ ಮತ್ತೆ ಬರಬೇಕಾಗ ಅಜ್ಜಂಪುರ ಆಗಿದೆ. ಆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎರಡು ಹೊಸ ತಾಲೂಕು, ಚೇಳೂರು, ಮಂಚೇನಹಳ್ಳಿ ಎರಡಕ್ಕೂ ಕೂಡ ಪ್ರಜಾಸೌಧವನ್ನು ಮಂಜೂರು ಮಾಡಿದ್ದೇವೆ. ಜಿಲ್ಲಾಧಿಕಾರಿಗಳು ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯಿಂದ ಸ್ವೀಕಾರ ಮಾಡಬೇಕು.
ಕೊಟ್ಟು ಅವನು ಬದಲಾವಣೆ ಮಾಡ್ಕೊ.
ದಾವಣಗೆರೆ ನ್ಯಾಮತಿ ಹೊಸ ತಾಲೂಕು, ನ್ಯಾಮತಿಗೆ ಪ್ರಜಾಸೌಧವನ್ನು ಮಂಜೂರು ಮಾಡಿದ್ದೇವೆ, ಜಿಲ್ಲಾಧಿಕಾರಿಗಳು ಸ್ವೀಕರಿಸಬೇಕು. ಚಿಕ್ಕಮಗಳೂರಿನಲ್ಲಿ ಅಜ್ಜಂಪುರ, ದಕ್ಷಿಣ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಉಳ್ಳಾಲ, ಅದಾದ ನಂತರ ಮೈಸೂರು ಸಾಲಿಗ್ರಾಮ, ಮೈಸೂರು ಸಾಲಿಗ್ರಾಮ, ರಾಯಚೂರು ಅರಕೆರೆ ಆಗ್ಲೇ ಬಿಟ್ಟೋಗಿತ್ತು, ರಾಯಚೂರಿಗೆ ಅರಕೆರೆಗೂ ಕೂಡ ನಾವು ಮಂಜೂರು ಮಾಡಿದ್ದೇವೆ.
ಬರ್ತಾರೆ, ನೀನು ಈ ಕಡೆಗೆ ಬಂದ್ಬಿಡು, ನನ್ನ ಕಡೆಯಿಂದ ನಾನು ಆ ಕಡೆಗೆ ಹೋಗ್ತೀನಿ.
ಮೈಸೂರಲ್ಲಿ ಸಾಲಿಗ್ರಾಮ ಸರ್, ಒಂದು ಸರಗೂರು ಮತ್ತೊಂದು ಸಾಲಿಗ್ರಾಮ, ಎರಡಕ್ಕೂ ಕೊಟ್ಟಿದೆ ಬಿಡಿ. ಹೌದು. ರಾಯಚೂರು ಕೂಡ ಅರಕೆರೆ ತೆಗೆದುಕೊಂಡಿದ್ದೀರಾ, ರಾಯಚೂರು ಅರಕೆರೆ ಬಂದಿದೆ ಅಲ್ವಾ ಡಿ ಸಿ ಅವರು, ಅರಕೆರೆ ಬಂದಿದೆ. ಬೆಳಗಾವಿಗೆ ಆ ಮೂಡಲಗಿ, ಯರಗಟ್ಟಿ, ನಿಪ್ಪಾಣಿ ಮೂರು ಕೂಡ ಆಗ್ಲೇ ತೆಗೆದುಕೊಂಡಿದ್ದಾರೆ ಅಂತ ಅನ್ಕೊಂಡಿದ್ದೇನೆ.
ಸರಿ, ಈ ಕಡೆಗೆ ಬಾ, ಅಡ್ಡ ಬರ್ತಾ ಇದ್ದೀನಿ.
ಹಾಗೆ ಬಾಗಲಕೋಟೆಯಲ್ಲೂ ಕೂಡ ಗುಳೇದಗುಡ್ಡ, ರಬಕವಿ, ಬನಹಟ್ಟಿ, ತೇರದಾಳ ಆಗ್ಲೇ ಕೊಟ್ಟವರ ಜೊತೆಗೆ ಇಲ್ಲೂ ಕೂಡ ಆಗಿದೆ.
ನೀನು ಈ ಕಡೆಗೆ ಬಂದ ಮತ್ತೆ ಕೆಲಸ ಹಿಂದೆ ಬಾ, ಮತ್ತೆ ಒಂದು ಹೆಜ್ಜೆ ಬಾ ಹಿಂದಕ್ಕೆ.
ವಿಜಯಪುರದಲ್ಲಿ ನಿಡಗುಂದಿ, ದೇವರಹಿಪ್ಪರಗಿ, ಚಡಚಣ, ಇಲ್ಲ.
ನಾನು ಇಲ್ಲಿ ಎಲ್ಲೋ ಹಿಡ್ಕೊಂಡಿರ್ತೀನಿ.
ಧಾರವಾಡದಲ್ಲಿ ಅಣ್ಣಿಗೇರಿ, ಹುಬ್ಬಳ್ಳಿ ನಗರ, ಗದಗದಲ್ಲಿ ಲಕ್ಷ್ಮೇಶ್ವರ. ಸೊ ಇಷ್ಟು ನಲವತ್ತೊಂಬತ್ತು ತಾಲೂಕಿಗೆ ಸರ್ಕಾರ ಬಂದ ಎರಡು ವರ್ಷದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಈ ಜನಗಳ ಆಶೋತ್ತರವನ್ನ ಈಡೇರಿಸಲಿಕ್ಕೆ ಪ್ರಜಾಸೌಧವನ್ನು ಮಂಜೂರು ಮಾಡಿಕೊಟ್ಟಿದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಂಪುಟದ ಉಪಮುಖ್ಯಮಂತ್ರಿಗಳಿಗೆ, ಸಂಪುಟದ ಎಲ್ಲ ಸಹೋದ್ಯೋಗಿಗಳಿಗೆ ಧನ್ಯವಾದಗಳು. ಆ ತಾಲೂಕುಗಳು ಸಂಪೂರ್ಣವಾಗಿ ಕಾರ್ಯಪ್ರವೃತ್ತ ಆಗೋದಕ್ಕೆ ಇದು ಬಹಳ ಸಹಕಾರಿಯಾಗುತ್ತೆ ಅಂತ ಸರ್ಕಾರದ ಪರವಾಗಿ ಆಶಯ ವ್ಯಕ್ತಪಡಿಸಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು ಸರ್. ನಡೆಯುವ ಅಧಿಕಾರಿಗಳ ಸಭೆಗೆ ನಾನು ಎಲ್ಲರ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸ್ವಾಗತವನ್ನು ಕೋರುತ್ತಾ ಇದ್ದೇನೆ. ಅದೇ ರೀತಿ ಈ ಸಭೆಗೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೂ ಕೂಡ ಸ್ವಾಗತವನ್ನು ಕೋರ್ತೀನಿ ಮತ್ತು ಸಚಿವ ಸಂಪುಟದ ಎಲ್ಲ ಗೌರವಾನ್ವಿತ ಸಚಿವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹೊಸ ತಾಲೂಕುಗಳನ್ನು ಘೋಷಣೆ ಮಾಡ್ತಾರೆ. ಆಮೇಲೆ ಈ ಆಡಳಿತ ವತಿಯಿಂದ ಸರ್ ಒಂದು ಸಿಎಂ ಡ್ಯಾಶ್ ಬೋರ್ಡ್, ಎಲ್ಲಾ ಇಲಾಖೆಗಳ ಪ್ರಗತಿ ಮಾಹಿತಿಯನ್ನ ಒಂದೇ ಡ್ಯಾಶ್ ಬೋರ್ಡ್ ನಲ್ಲಿ ಹಾಕುವಂಥದ್ದು, ಅದನ್ನು ಈಗ ತಮ್ಮಿಂದ ಲೋಕಾರ್ಪಣೆ ಆಗಬೇಕು ಅಂತ ಮಾಡಲಾಗಿದೆ ಸರ್. ತಾವು.
ಎಲ್ಲರಿಗೂ ನಮಸ್ಕಾರ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಎಲ್ಲರ ಮಾಹಿತಿಗೆ ಮತ್ತು ಮುಂದಿನ ಕ್ರಮಕ್ಕೆ ಎರಡ್ ಸಾವಿರದ ಹದಿನೇಳು ಹದಿನೆಂಟು ಹದಿನೆಂಟು ಹತ್ತೊಂಬತ್ತರಲ್ಲಿ ಕರ್ನಾಟಕದಲ್ಲಿ ಸುಮಾರು ಅರವತ್ತ ಮೂರು ಹೊಸ ತಾಲೂಕುಗಳನ್ನ ನಾವು ರಚನೆ ಮಾಡಿದ್ದೇವೆ.
ಹೊಸ ತಾಲೂಕು ರಚನೆಯ ಜನಗಳ ನಿರೀಕ್ಷೆ ಆಧಾರದ ಮೇಲೆ, ಜನಪ್ರತಿನಿಧಿಗಳ ಒತ್ತಡದ ಆಧಾರದ ಮೇಲೆ ಇವುಗಳನ್ನ ನಾವು ಹೊಸ ತಾಲೂಕುಗಳನ್ನ ಹಿಂದೆ ಸೃಜನೆ ಮಾಡಿದ್ದೇವೆ. ಹೋದ ಐದು ವರ್ಷದ ಅವಧಿಯಲ್ಲಿ ಅರವತ್ಮೂರು ತಾಲೂಕಿನಲ್ಲಿ ಕೇವಲ ಹದಿನಾಲ್ಕು ಹೊಸ ತಾಲೂಕಿಗೆ ಮಾತ್ರ ತಾಲೂಕು ಆಡಳಿತ ಸೌಧ ಕಟ್ಟಡವನ್ನ ಮಂಜೂರಾತಿಯನ್ನ ಮಾಡಿದ್ವಿ. ನಮ್ಮ ಸರ್ಕಾರ ಬಂದ ಮೇಲೆ ಈ ಆಡಳಿತ ಸೌಧಕ್ಕೆ ಪ್ರಜಾಸೌಧ ಅನ್ನುವ ಹೆಸರನ್ನ ಕೊಡೋದರ ಜೊತೆಗೆ ಏನು ಹಿಂದಿನ ಸರ್ಕಾರದಲ್ಲಿ ನಲವತ್ತೊಂಬತ್ತು ಹೊಸ ತಾಲೂಕುಗಳನ್ನ ತಾಲೂಕು ಆಡಳಿತ ಸೌಧ ಇಲ್ಲದೆ ಬಾಕಿ ಇಟ್ಟಿದ್ರು, ಆ ಹೊಸ ನಲವತ್ತೊಂಬತ್ತು ತಾಲೂಕುಗಳಿಗೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಪ್ರಜಾಸೌಧವನ್ನ ಮಂಜೂರು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಮತ್ತು ಉಪಮುಖ್ಯಮಂತ್ರಿಗಳ ಹಸ್ತದಿಂದ ಬಾಕಿ ಇದ್ದಂತ ಎಲ್ಲ ನಲವತ್ತೊಂಬತ್ತು ತಾಲೂಕುಗಳಿಗೂ ಇವತ್ತು ಪ್ರಜಾಸೌಧ ಮಂಜೂರಾತಿ ಪತ್ರವನ್ನ ಆಯಾ ಜಿಲ್ಲಾಧಿಕಾರಿಗಳಿಗೆ ನಾವು ಮಾನ್ಯ ಮುಖ್ಯಮಂತ್ರಿಗಳು ಹಸ್ತಾಂತರ ಮಾಡ್ತಾ ಇದ್ದಾರೆ.
ಬಿಡುಗಡೆ ಆಮೇಲೆ
ಇದರೊಂದಿಗೆ ಅರವತ್ಮೂರು ತಾಲೂಕಿಗೂ ಕೂಡ ಪ್ರಜಾಸೌಧ ಮಂಜೂರು ಮಾಡಿದಾಗ ಆಗುತ್ತೆ. ಹೋದ ಐದು ವರ್ಷದಲ್ಲಿ ಬರೀ ಹದಿನಾಲ್ಕು ತಾಲೂಕು ಮಾತ್ರ ಆಗಿತ್ತು, ನಲವತ್ತೊಂಬತ್ತು ಬಾಕಿ ಇತ್ತು. ಇವತ್ತು ನಾವು ಸರ್ಕಾರ, ನಮ್ಮ ಸರ್ಕಾರ ಬಂದ ಎರಡು ವರ್ಷದ ಒಳಗಡೆ ಬಾಕಿ ಇರುವಂತಹ ಎಲ್ಲಾ ನಲವತ್ತೊಂಬತ್ತು ತಾಲೂಕುಗಳಿಗೂ ಪ್ರಜಾಸೌಧವನ್ನ ಮಂಜೂರು ಮಾಡಿ ಆ ತಾಲೂಕಿನ ಜನಗಳ ನಿರೀಕ್ಷೆ ಈಡೇರಿಸುವಂತ ಕಡೆಗೆ ನಮ್ಮ ಸರ್ಕಾರ ದೃಢವಾದಂತಹ ಹೆಜ್ಜೆಯನ್ನ ಇಟ್ಟಿದೆ. ಮತ್ತು ಯಾವುದೇ ಹೊಸ ತಾಲೂಕು ಕಾರ್ಯಪ್ರವೃತ್ತ ಆಗಬೇಕಾದ್ರೆ ಕನಿಷ್ಠ ತಾಲೂಕು ಪ್ರಜಾಸೌಧ ಅತ್ಯವಶ್ಯಕ. ಆ ಅತ್ಯವಶ್ಯಕ ಮೂಲಭೂತ ಸೌಕರ್ಯವನ್ನ ಪೂರೈಸುವಂತಹ ದಿಕ್ಕಿನಲ್ಲಿ ಮಾಡ್ತಾ ಇರೋದು ನಮ್ಮ ಸರ್ಕಾರಕ್ಕೆ ಬಹಳ ಸಂತೋಷವನ್ನು ತಂದುಕೊಟ್ಟಿದೆ. ನಾನು ಒಂದೊಂದು ಜಿಲ್ಲೆ ಒಂದೊಂದು ಜಿಲ್ಲೆಯ ಹೆಸರನ್ನ ಕರೆದಾಗ ತಾವು ಬಂದು ಅದನ್ನ ಸ್ವೀಕರಿಸಬೇಕು ಮಾನ್ಯ ಮುಖ್ಯಮಂತ್ರಿಗಳಿಂದ, ಉಪಮುಖ್ಯಮಂತ್ರಿಗಳಿಂದ ಅಂತ ಜಿಲ್ಲಾಧಿಕಾರಿಗಳನ್ನ ನಾನು ಮನವಿ ಮಾಡ್ತೇನೆ. ಮೊದಲಿಗೆ ಕಲಬುರಗಿ ಜಿಲ್ಲೆ. ಕಲಬುರಗಿ ಜಿಲ್ಲೆಯಲ್ಲಿ ಅದಾದ ನಂತರ ಬೀದರ್. ಕಲಬುರಗಿ ಜಿಲ್ಲೆಯಲ್ಲಿ ಕಾಳಗಿ, ಕಮಲಾಪುರ, ಯಡ್ರಾಮಿ ಮತ್ತು ಶಾಬಾದ್ ನಾಲ್ಕು ತಾಲೂಕುಗಳಿಗೆ ನಾವು ಪ್ರಜಾಸೌಧವನ್ನು ಮಂಜೂರು ಮಾಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ನಾಲ್ಕು ತಾಲೂಕಿಗೂ ಕೂಡ ಮಂಜೂರಾತಿ ಪತ್ರವನ್ನ ಜಿಲ್ಲಾಧಿಕಾರಿಗಳಿಗೆ ನೀಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ.
ಬೋರ್ಡ್ದಲ್ಲಿ ನಾವು ರಾಜ್ಯದ ಎಲ್ಲ ಪ್ರಗತಿ ಮಾಹಿತಿಯನ್ನು
ರಿಲೀಸ್ ಡ್ಯಾಶ್ ಬೋರ್ಡ್ ಇಲ್ಲ ಇಲ್ಲ ಹೇಳಿ.
ಎಲ್ಲ ಪ್ರಗತಿ ಮಾಹಿತಿಯನ್ನು ಸರ್ ಆನ್ ಟೈಮ್ ಆಗಿ, ರಿಯಲ್ ಟೈಮ್ ಆಗಿ, ಆನ್ಲೈನ್ ಆಗಿ ಅದನ್ನು ಪ್ರದರ್ಶಿಸುವಂತ ಒಂದು
ಇನಾಗ್ರೇಷನ್ ಡ್ಯಾಶ್ ಬೋರ್ಡು.
E governance
ವ್ಯವಸ್ಥೆ ಮಾಡಿದ್ದೀವಿ ಸರ್. ಎಲ್ಲ ಇಲಾಖೆಗಳದ್ದು ಫ್ಲಾಗ್ಶಿಪ್ ಪ್ರೋಗ್ರಾಮ್ ಹೇಗಿದೆ, ಅಲ್ಲಿ ಯಾವಾಗ ಪ್ರಗತಿ ಆಗ್ತದೆ, ಆ ಮಾಹಿತಿಯನ್ನ ಈ ಡ್ಯಾಶ್ ಬೋರ್ಡ್ ನಲ್ಲಿ ತಾವು ಒಂದೇ ಸಲ ಕಾಣಬಹುದು ಸರ್. ಈಗ ಗ್ಯಾರಂಟೀಸ್ ಬಗ್ಗೆ ಆಗಲಿ ಅಥವಾ ನಮ್ದು ಕುಡಿಯೋ ನೀರ್ ಬಗ್ಗೆ ಆಗಲಿ ಸರ್, ಅದನ್ನ ಟ್ಯಾಪ್ ಮಾಡಿದ್ರೆ ಜಿಲ್ಲೆವಾರು, ತಾಲೂಕುವಾರು ಎಲ್ಲ ಮಾಹಿತಿ ಕೂಡ ಒಂದೇ ಇದರಲ್ಲಿ ಸಿಗುತ್ತೆ sir.
inauguration inauguration
sir ಅದು ಏನಾಗ ಸರ್ ಅಲ್ಲಿ website
dash board inauguration sir.
Sir
Sir, ತಾವು ಇದನ್ನ
Madam, ಅದು ತೋರಿಸ್ಬಿಟ್ರೆ ಚೆನ್ನಾಗಿರುತ್ತೆ ಮೇಡಮ್, ಸಾಕು.
ತೋರಿಸ್ಬಿಟ್ರೆ ಒಳ್ಳೇದು ಸರ್.
ಸರ್ ಸ್ವಲ್ಪ ಹತ್ರ ಬನ್ನಿ. ಸರ್, ಒಂದ್ ಸ್ವಲ್ಪ ಹತ್ರ ಬನ್ನಿ ಸರ್, ಈ ಕಡೆ ಸರ್.
ಹಾಂ.
ಹಾಂ ಸರ್, ಹಾಂ ಸರ್.
ಇಲ್ಲಿ ತಾವು ನಡೆಸಿದ ಸಭೆಯ ನಡವಳಿಯ ಆಕ್ಷನ್ ಟೇಕನ್ ಪ್ಲಾನ್ ಅನ್ನ, ಆಕ್ಷನ್ ಟೇಕನ್ ರಿಪೋರ್ಟ್ ಅನ್ನ ನಾವು ಸಲ್ಲಿಸಿದ್ವಿ ಸರ್. ನನಗೆ ತುಂಬಾ ಸಂತೋಷ ಸರ್. ಬಹಳಷ್ಟು ವಿಷಯಗಳು ತಮ್ಮ ನಿರ್ದೇಶನದಂತೆ ಸರ್ ನೂರಕ್ಕೆ ನೂರು ಜಿಲ್ಲಾಧಿಕಾರಿಗಳು, ಸಿಇಒಗಳು, ಆರ್ಸಿಗಳು ಅವರು ಅದನ್ನ ಪೂರೈಸಿದ್ದಾರೆ ಸರ್. ಅದನ್ನ ಸರಿಯಾಗಿ ಕ್ರಮ ತಗೊಂಡಿದ್ದಾರೆ, ಶ್ರಮ ಪಟ್ಟಿದ್ದಾರೆ. ಸಣ್ಣದಾಗಿ ಒಂದು ವಿವರವನ್ನು ಕೊಟ್ಟರೆ ಸರ್, ಕುಡಿಯುವ ನೀರು ಬಗ್ಗೆ ನಾವು.